ನಮಸ್ಕಾರ ಸ್ನೇಹಿತರೆ, ರಾಜ್ಯದಲ್ಲಿ BPL ಹಾಗೂ APL ration card ಹೊಂದಿರತಕ್ಕಂತಹ ಎಲ್ಲ ಫಲಾನುಭವಿಗಳಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್. ಹೌದು ಸ್ನೇಹಿತರೆ, ಇದುವರೆಗೂ ಕೂಡ ನೀವು 10 ಕೆಜಿ ಅಕ್ಕಿಯನ್ನ ಪಡಿತಾ ಇದ್ರಿ. ಅದೇ ರೀತಿಯಾಗಿ ಈಗ ಹೊಸ 3 ವಸ್ತುಗಳನ್ನ ಕೊಡ್ಲಿಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಹೌದು ಸ್ನೇಹಿತರೆ, ಏನಿದು ವಿಷಯ, ಏನು ವಸ್ತುಗಳನ್ನ ಕೊಡ್ತಾ ಇದೆ? ಸೊ ಹಾಗಾದ್ರೆ ಎಲ್ಲ ಕೂಡ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು 10 ಕೆಜಿ ಅಕ್ಕಿ ಎಲ್ಲಿಂದ ಬರ್ತಾ ಇದೆ? 5 ಕೆಜಿ ಕೇಂದ್ರ ಸರ್ಕಾರದಿಂದ, ಇನ್ನು 5 ಕೆಜಿ ರಾಜ್ಯ ಸರ್ಕಾರದಿಂದ ಬರ್ತಕ್ಕಂಥದ್ದು. ಟೋಟಲಿ 10 ಕೆಜಿ ನಿಮ್ಮ ನ್ಯಾಯಬೆಲೆ ಅಂಗಡಿ ಮುಖಾಂತರ ನಿಮಗೆ ಸಿಗ್ತಾ ಇರ್ತಕ್ಕಂಥದ್ದು. ಪ್ರತಿಯೊಬ್ಬರಿಗೂ ಕೂಡ 10 ಕೆಜಿ ಅಕ್ಕಿ ಸಿಗ್ತಾ ಇದೆ. ಅದೇ ರೀತಿಯಾಗಿ ಹೊಸ ಹೊಸ ವಸ್ತುಗಳನ್ನ ಕೂಡ ಕೊಡ್ಲಿಕ್ಕೆ ಈಗ ಸಿದ್ಧವಾಗಿದೆ. ಹಾಗಾದ್ರೆ ಎಲ್ಲಿಂದ ಕೊಡ್ತಾ ಇದ್ದಾರೆ, ಯಾವ ಜಿಲ್ಲೆಗಳಲ್ಲಿ ಸಿಗ್ತಾ ಇದೆ, ಎಲ್ಲ ಕೂಡ ನಾವು ಮಾಹಿತಿಯನ್ನ ತಿಳಿತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನೇರವಾಗಿ ಟಾಪಿಕ್ಗೆ ಬಂದ್ಬಿಡೋಣ ವೀಕ್ಷಕರೇ. ಈಗ ದಕ್ಷಿಣ ಭಾಗದಲ್ಲಿ ಆದ್ರೂ ರಾಗಿಯನ್ನ ಕೊಡ್ತಕ್ಕಂಥದ್ದು, ಅದೇ ರೀತಿಯಾಗಿ ಇಲ್ಲಿ ಉತ್ತರ ಭಾಗದಲ್ಲಿ ಗೋಧಿಯನ್ನ ಕೊಡ್ತಕ್ಕಂಥದ್ದು, ಈ ರೀತಿ ನಡೀತಾನೆ ಇದೆ. ಅಂದ್ರೆ ಯಾವ ಸ್ಥಳದಲ್ಲಿ ಏನು ಉಪಯೋಗ ಮಾಡ್ತಾರೆ, ಏನು ಆಹಾರವನ್ನ ಸ್ವೀಕರಿಸ್ತಾರೆ, ಅದರ ಪ್ರಕಾರ ಅಲ್ಲಿ ಆಯಾ ಸ್ಥಳಗಳಲ್ಲಿ ರಾಗಿ ಬೇಕಾದ್ರೆ ರಾಗಿಯನ್ನ ಕೊಡ್ತಾರೆ, ಗೋಧಿ ಬೇಕಾದ್ರೆ ಗೋಧಿಯನ್ನ ಕೊಡ್ತಕ್ಕಂಥದ್ದು, ಈ ರೀತಿ ವ್ಯವಸ್ಥೆಯನ್ನ ನಡೆಸ್ತಾ ಇದ್ದಾರೆ. ಈಗ ರಾಜ್ಯ ಸರ್ಕಾರದಿಂದ 3 ಕೆಜಿ ಗೋಧಿಯನ್ನ ಕೊಡ್ತಕ್ಕಂಥದ್ದು, ಒಂದೊಂದು ಕಡೆ 3 ಕೆಜಿ ಜೋಳವನ್ನ ಕೊಡ್ತಕ್ಕಂಥದ್ದು, ಇನ್ನೊಂದೊಂದು ಕೆಜಿ 3 ಕೆಜಿ ರಾಗಿಯನ್ನ ಕೊಡ್ತಕ್ಕಂಥದ್ದು, ಈ ರೀತಿ ನಡೀತಾ ಇದೆ. ಹೌದು ಸ್ನೇಹಿತರೆ, ಇನ್ನು ನಮ್ಮ ಭಾಗದಲ್ಲಿ ನೋಡೋದಾದ್ರೆ 10 ಕೆಜಿ ಅಕ್ಕಿ ಮಾತ್ರ ಸಿಗ್ತಾ ಇದೆ. ಯಾಕಂದ್ರೆ ಇಲ್ಲಿ ಇರ್ತಕ್ಕಂತಹ ಜನರಿಗೆ ಮುಖ್ಯವಾಗಿ ಅಕ್ಕಿ ಬೇಕಾಗಿರ್ತಕ್ಕಂಥದ್ದು, ಅದಕ್ಕೋಸ್ಕರ ಅಕ್ಕಿಯನ್ನ ಕೊಡ್ತಾ ಇದ್ದಾರೆ. ಇಲ್ಲಿ 15 ಕೆಜಿ ಅಕ್ಕಿ ಬಹಳಷ್ಟು ಜನ ಕಮೆಂಟ್ ಮಾಡಿದ್ರಿ, 15 ಕೆಜಿ ಅಕ್ಕಿ ಕೊಡ್ತಾ ಇದ್ದಾರೆ, ಎಲ್ಲಿಂದ ಎಲ್ಲೆಲ್ಲಿ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಈ ಒಂದು ವಿಷಯ ತಿಳ್ಕೊಳ್ಳಿ, 15 ಕೆಜಿ ಅಕ್ಕಿ ಕೊಡ್ತಾ ಇಲ್ಲ, 10 ಕೆಜಿ ಅಕ್ಕಿ ಸಿಗ್ತಾ ಇದೆ. ಮೊದಲು 5 ಕೆಜಿ ಅಕ್ಕಿ ಬದಲಾಗಿ ನಿಮಗೆ ಹಣವನ್ನ ಕೊಡ್ತಾ ಇದ್ರು ರಾಜ್ಯ ಸರ್ಕಾರದವರು. ಅದರ ಬದಲಾಗಿ ಈಗಾಗಲೇ ದಾಸ್ತಾನು ಇದೆ ಅಂತ ಹೇಳ್ಬಿಟ್ಟು ಕೇಂದ್ರದಿಂದ ಅಕ್ಕಿಯನ್ನ ಸ್ಟಾಕ್ ಮಾಡಿಕೊಂಡು ಈಗ ನಿಮಗೆ ಅಕ್ಕಿಯನ್ನ ಕೊಡ್ತಕ್ಕಂತಹ ಕೆಲಸ ನಡೀತಾ ಇದೆ. ಟೋಟಲಿ 10 ಕೆಜಿ ಅಕ್ಕಿಯನ್ನ ನಿಮಗೆ ನ್ಯಾಯಬೆಲೆ ಅಂಗಡಿಯ ಮುಖಾಂತರ ವಿತರಣೆ ಮಾಡ್ತಕ್ಕಂಥದ್ದು. ಇನ್ನು 5 ಕೆಜಿ ಅಕ್ಕಿಯನ್ನ ಕೇಂದ್ರ ಸರ್ಕಾರ ಕೊಟ್ಟಿದ್ರೆ, ಇನ್ನು 5 ಕೆಜಿ ಅಕ್ಕಿಯನ್ನ ರಾಜ್ಯ ಸರ್ಕಾರ ಕೊಡ್ತಾ ಇದೆ. ಇದ್ರ ಬಗ್ಗೆ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಇದನ್ನ 10 ಕೆಜಿ ಅಕ್ಕಿಯನ್ನ ಟೋಟಲಿ ರಾಜ್ಯ ಸರ್ಕಾರ ಕೊಡ್ತಾ ಇದೆ ಅಂತ ಅನ್ಕೊಂಡಿದ್ದೀರಿ, ಆ ರೀತಿ ಇಲ್ಲ. 5 ಕೆಜಿ ಅಕ್ಕಿ ರಾಜ್ಯ ಸರ್ಕಾರ ಕೊಟ್ಟಿದ್ರೆ, ಇನ್ನು 5 ಕೆಜಿ ಅಕ್ಕಿಯನ್ನ ಕೇಂದ್ರ ಸರ್ಕಾರ ಮೊದಲೇ ನಿಲ್ಕೊಂಡು ಕೊಡ್ತಾ ಬರ್ತಾ ಇದೆ. ಟೋಟಲಿ ನಿಮಗೆ ಎಷ್ಟು ಒಬ್ಬ ವ್ಯಕ್ತಿಗಳಿಗೆ 10-10 ಕೆಜಿ ಅಕ್ಕಿ ಸಿಗ್ತಾ ಇದೆ. ಇನ್ನು ದಕ್ಷಿಣ ಭಾಗದಲ್ಲಿ ರಾಗಿ ಕೊಡ್ತಕ್ಕಂಥದ್ದು, ಜೋಳ ಕೊಡ್ತಕ್ಕಂಥದ್ದು, ಗೋಧಿಯನ್ನ ಕೊಡ್ತಕ್ಕಂತಹ ಪ್ರಕ್ರಿಯೆ ನಡೀತಾ ಇದೆ ಅಂತೆ. ಅದಕ್ಕೋಸ್ಕರ ಬಹಳಷ್ಟು ಜನ ಕನ್ಫ್ಯೂಸ್ ಆಗಿದ್ರಿ. ಇಲ್ಲಿ ಆಯಾ ಸ್ಥಳಗಳಲ್ಲಿ ಏನು ಈ ಒಂದು ಆಹಾರವನ್ನ ಸ್ವೀಕರಿಸ್ತಾರೆ ಅದರ ಪ್ರಕಾರ ಕೊಡ್ತಕ್ಕಂತಹ ಪ್ರಕ್ರಿಯೆ ಇದೆ. ಇನ್ನು BPL ಹಾಗೂ APL ration card ಬಗ್ಗೆ ಸ್ಮಾಲ್ ಒಂದು ಮಾಹಿತಿ ಬಂದಿತ್ತು. ಇದರ ಬಗ್ಗೆ ಬಹಳಷ್ಟು ಜನರು ಕೂಡ ಕೇಳ್ತಾ ಇದ್ರಿ, ರೇಷನ್ ಕಾರ್ಡ್ ಮತ್ತೆ ರೇಷನ್ ಕಾರ್ಡ್ ಅನ್ನ ರದ್ದು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದಾರೆ ಅಂತ ಹೇಳ್ಬಿಟ್ಟು. ಅದು ರೇಷನ್ ಕಾರ್ಡ್ ಪ್ರತಿನಿತ್ಯನೂ ಕೂಡ ರದ್ದಾಗ್ತಾ ಇದೆ. ಮೊದಲು ಕೂಡ ಇದ್ರ ಬಗ್ಗೆ ಪ್ರತಿಭಟನೆ ಕೂಡ ಆಗಿತ್ತು. BPL ration ಕಾರ್ಡ್ಗಳು ಎಲಿಜಿಬಲ್ ಇದ್ರೂ ಸಹಿತ ರದ್ದು ಮಾಡ್ತಾ ಇದ್ರು ರಾಜ್ಯ ಸರ್ಕಾರದವರು, ಆಹಾರ ಇಲಾಖೆದವರು. ಯಾಕಪ್ಪ ಅಂದ್ರೆ ಇದಕ್ಕೆ ಗ್ಯಾರಂಟಿ ಯೋಜನೆಗಳು ಮುಖ್ಯವಾದ ಕಾರಣ ಆಗಿದ್ವು. ಯಾಕಂದ್ರೆ ಗ್ಯಾರಂಟಿ ಯೋಜನೆಗಳಲ್ಲಿ ಸಾಕಷ್ಟು BPL ration card ಹೊಂದಿದಂಥವರಿಗೆ, APL ಹೊಂದಿದಂಥವರಿಗೆ ಗೃಹಲಕ್ಷ್ಮಿ ಹಣ ಅಷ್ಟೇ ಅಲ್ಲದೆ ಇದರಿಂದ ಅನ್ನಭಾಗ್ಯದಲ್ಲಿ ಹೆಚ್ಚಿನ ಹಣವನ್ನ ಕೊಡಬೇಕಾಗಿತ್ತು. ಅದೇ ರೀತಿಯಾಗಿ ಅಕ್ಕಿಯನ್ನ ಕೊಡಬೇಕಾಗಿತ್ತು. ಅದಕ್ಕೋಸ್ಕರ ಇದನ್ನ ತಡೆಗಟ್ಟಲಿಕ್ಕೆ ಯಾರು ಎಲಿಜಿಬಲ್ ಇಲ್ಲ ನೋಡಿ ಅವರನ್ನ ತೆಗೆದಾಕುವಂತಹ ಸಂದರ್ಭದಲ್ಲಿ ಎಲಿಜಿಬಲ್ ಇದ್ದವ್ರನ್ನು ಕೂಡ ತೆಗೆದಾಕುವಂತಹ ಕೆಲಸ ನಡೆದಿತ್ತು. ಅದಕ್ಕೋಸ್ಕರ ಜನರು ಪ್ರತಿಭಟನೆ ಕೂಡ ಮಾಡಿದ್ರು. ಅದಕ್ಕೋಸ್ಕರ ಅದನ್ನ ಸ್ಟಾಪ್ ಮಾಡಿ ಮತ್ತೆ ಯಾರ್ಯಾರು BPL ration ಕಾರ್ಡ್ಗಳನ್ನ ಮಾಡಿಸ್ಕೊಳ್ತಾ ಇದ್ದಾರೆ, ಆ ಒಂದು ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರಲಿಲ್ಲ ಸರ್ಕಾರ. ಮಧ್ಯದಲ್ಲಿ ಒಂದೆರಡು ದಿನ ಕೊಟ್ಟಿತು. ಅವಾಗ ಯಾರ್ಯಾರು ಮಾಡಿಸ್ಕೊಂಡಿದ್ದಾರೆ ಆಗಿದೆ, ಎಲಿಜಿಬಲ್ ಇದ್ದವರಿಗೆ ರೇಷನ್ ಕಾರ್ಡ್ ಅಪ್ರೂವಲ್ ಕೂಡ ಕೊಟ್ಟಿದ್ದಾರೆ. ಯಾರು ಇಲ್ಲ ನೋಡಿ ಅವರಿಗೆ ಕೊಟ್ಟಿಲ್ಲ. ಅದೇ ರೀತಿಯಾಗಿ ಈಗ ಮತ್ತೆ ರೇಷನ್ ಕಾರ್ಡ್ಗಳನ್ನ ಅರ್ಜಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಯಾವುದೇ ರೀತಿ ಅವಕಾಶವನ್ನ ಕೊಟ್ಟಿಲ್ಲ. ಮತ್ತೆ ಕೊಟ್ಟಿದ್ರೆ ಸರ್ಕಾರಕ್ಕೆ ಮತ್ತೆ ಹಣ ಆರ್ಥಿಕ ಹೊರೆ ಬೀಳ್ಬಹುದು. ಯಾಕಂದ್ರೆ ಆರ್ಥಿಕ ಈಗ ಗೃಹಲಕ್ಷ್ಮಿ ಹಣವನ್ನ ಕೊಡಬೇಕು, ಈ ಕಡೆ ಅಕ್ಕಿಯನ್ನ ಕೊಡಬೇಕು, ಮತ್ತೆ ಇನ್ನಿತರ ಸೌಲಭ್ಯಗಳಿರ್ತವೆ, ಬೇರೆ ಬೇರೆ ಕೇಂದ್ರ ಸರ್ಕಾರದಿಂದನೂ ಕೂಡ ಸೌಲಭ್ಯಗಳಿರ್ತವೆ. ಅವುಗಳನ್ನ ಕೂಡ ಈಗ ರಾಜ್ಯ ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರವು ಕೂಡ ಕೊಡಬೇಕಾಗತ್ತೆ. ಆದ್ರೆ ಎಲಿಜಿಬಲ್ ಇದ್ರೆ BPL ration card ಸಿಗ್ಲೇಬೇಕಲ್ವಾ? ಆದ್ರೆ ರಾಜ್ಯ ಸರ್ಕಾರ ಅದಕ್ಕೆ ಅವಕಾಶ ಮಾಡಿಕೊಟ್ರೆ ನಾನು ನಿಮ್ಗೆ ಬೇರೆ ವಿಷಯ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾವಾಗ ಅವಕಾಶ ಮಾಡಿಕೊಡ್ತಾರೆ ಆವಾಗ ನಾನು ತಿಳಿಸ್ತೀನಿ. ಅದು ಬಹಳ ದಿನ ಕೊಡೋದಿಲ್ಲ, 1 ಅಥವಾ 2 ದಿನ ಮಾತ್ರ ಕೊಟ್ಟಿರ್ತಾರೆ. ಆವಾಗ ನೀವು ಬೇಗನೆ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಅದನ್ನ ನೀವು ತಿಳ್ಕೊಳ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಬೇಕು. ಪ್ರತಿನಿತ್ಯ ಬರತಕ್ಕಂತಹ ವಿಡಿಯೋಸ್ಗಳು ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಈಗ ಈ ಒಂದು ಆಯಾ ಸ್ಥಳಗಳಲ್ಲಿ ಏನು ಆಹಾರವನ್ನು ಸ್ವೀಕರಿಸ್ತಾರೆ ಅದನ್ನು ಕೊಡ್ತಕ್ಕಂತಹ ಪ್ರಕ್ರಿಯೆ ಇಲ್ಲಿ ಆಹಾರ ಇಲಾಖೆ ಸಚಿವರಾದಂತಹ KH ಮುನಿಯಪ್ಪನವರು ತಿಳಿಸಿದ್ದಾರೆ. ಹಾಗಾಗಿ ಇಲ್ಲಿ ಎಲ್ಲರಿಗೂ ಕೂಡ ಸಿಗೋದಿಲ್ಲ. ಇಲ್ಲಿ ಯಾವ ವಸ್ತುವನ್ನು ಹೆಚ್ಚಾಗಿ ಬಳಕೆ ಮಾಡ್ತಾರೆ ಅಲ್ಲಿ ಮಾತ್ರ ಅದ ಸಿಗ್ತಕ್ಕಂಥದ್ದು. ಸೊ ನೋಡಿ, ಈ ಒಂದು ರೇಷನ್ಸ್ ಕಾರ್ಡ್ಗಳ ಬಗ್ಗೆ ಆಗಿರಲಿ, ಅನ್ನ ಬಗ್ಗೆ ಯೋಜನೆಗಳ ಬಗ್ಗೆ ಆಗಿರಲಿ ಮಾಹಿತಿ ಇದಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.